ಅದ್ರ ಬೆನ್ನಲ್ಲೇ ಈಗ ತಮ್ಮ ಸಮುದಾಯದ ಶಕ್ತಿ ಪ್ರದರ್ಶನ ಮಾಡೋದಕ್ಕೆ ಅಂತ ವೀರಶೈವ ಲಿಂಗಾಯತ ಸಮುದಾಯದಿಂದ ಮಹಾ ಅಧಿವೇಶನಕ್ಕೆ ಮುಂದಾಗ್ತಾ ಇದ್ದಾರೆ Congress ನ ಹಿರಿಯ ನಾಯಕ ಹಾಗೂ ಶಾಸಕರು ಆಗಿರುವಂತಹ, ಅದರಲ್ಲೂ ಕೂಡ ವೀರಶೈವ ಮಹಾ ಲಿಂಗಾಯತ ಸಭೆಯ ಅಧ್ಯಕ್ಷರು ಆಗಿರುವಂತಹ ಶಾಮನೂರು ಶಿವಶಂಕರಪ್ಪನವರ ನೇತೃತ್ವದಲ್ಲಿ ನಡೆಯುವಂತ ಸಮಾವೇಶ ಇದು. ತಮ್ಮ ಸಮುದಾಯದ ಶಕ್ತಿ ಪ್ರದರ್ಶನವನ್ನ ಮಾಡೋದಕ್ಕೆ ತಯಾರಿಯನ್ನ ನಡೆಸ್ತಾ ಇದ್ದಾರೆ ಬೆಣ್ಣೆ ನಗರಿಯಲ್ಲಿ. ಹಾಗಾದ್ರೆ ಈ ಅಧಿವೇಶನ ಏನ್ ಸಂದೇಶವನ್ನ ರವಾನೆ ಮಾಡುತ್ತೆ? ಒಂದ್ ಕಡೆ ವರದಿಯನ್ನ, ಕಾಂತರಾಜು ಅವರ ವರದಿ ಬಿಡುಗಡೆ ಆಗ್ಬೇಕು ಅಂತ Congress ನಾಯಕರಲ್ಲಿ, ಅದರಲ್ಲೂ ಕೂಡ ಸಿಎಂ ಸಿದ್ದರಾಮಯ್ಯನವರೇ ವರದಿಯನ್ನ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರು ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ತಾ ಇರೋದಕ್ಕೆ ಕಾರಣ ಅಹಿಂದ ಮತದಾರರನ್ನ, ಅಹಿಂದ ಸಮುದಾಯಗಳನ್ನ ಬೆಂಬಲ ಮಾಡ್ಬೇಕು ಅನ್ನುವಂತ ಕಾರಣಕ್ಕೆ. ಅಂದ್ರೆ ಆ ಒಂದು ವರದಿಯಲ್ಲಿ ಲೀಕ್ ಆಗಿರುವಂತ ಅಂಶಗಳ ಪ್ರಕಾರ ಅಹಿಂದ ಸಮುದಾಯವೇ ಹೆಚ್ಚಾಗಿದೆ ಅಂತ, ಅದರಲ್ಲೂ ಕೂಡ OBC ಸಮುದಾಯ ಹೆಚ್ಚಿದೆ ಅನ್ನುವಂತ ಅಂಶಗಳು. ಆದ್ರೆ ಪ್ರಬಲ ಜಾತಿಯಾಗಿ ಸಮುದಾಯಗಳಾಗಿ ಗುರುತಿಸ್ಕೊಂಡಿರೋದು ಈಗ ಲಿಂಗಾಯತ ಮತ್ತು ಒಕ್ಕಲಿಗ. ಹಾಗಾಗಿ ಈ ಎರಡೂ ಸಮುದಾಯಗಳಿಂದ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ವೀರಶೈವ ಕಹಳೆಯನ್ನ ಮೊಳಗಿಸ್ಬೇಕು ಅಂತ ಈಗ 23, 24ನೇ ತಾರೀಕನ್ನ ಫಿಕ್ಸ್ ಮಾಡ್ಕೊಂಡಿದ್ದಾರೆ. 1917ರಿಂದ 1920ರ ಬಳಿಕ ಮತ್ತೆ ದಾವಣಗೆರೆಯಲ್ಲಿ ಮಹಾ ಅಧಿವೇಶನ. 3 ಲಕ್ಷಕ್ಕೂ ಹೆಚ್ಚು ಜನರನ್ನ ಸೇರಿಸುವಂತಹ ನಿರೀಕ್ಷೆ ಈ ಒಂದು ಮಹಾ ಅಧಿವೇಶನದ್ದು. ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಬೇಕು ಅಂತ ಈಗಾಗ್ಲೇ ವೀರಶೈವ ಲಿಂಗಾಯತ ಕಹಳೆಯನ್ನ ಮೊಳಗಿಸ್ಲೇಬೇಕು ಅಂತ ಶಾಮನೂರು ಶಿವಶಂಕರಪ್ಪನವರು ಅಡಿಗಾಲನ್ನ ಇಟ್ಟಿದ್ದಾರೆ. ವೀರಶೈವ ಕಹಳೆ ಮೊಳಗಿಸುವ ಮೂಲಕ ವೀರಶೈವ ಸಮುದಾಯದ ಸಂಖ್ಯೆನೇ ಹೆಚ್ಚಿದೆ, ನಾವು ಪ್ರಬಲರು ಅನ್ನುವಂತಹ ಒಂದು ಸಂದೇಶವನ್ನ ಕೊಡೋದಕ್ಕೆ ಶಾಮನೂರು ಶಿವಶಂಕರಪ್ಪನವರು ಮುಂದಾಗ್ತಾ ಇದ್ದಾರೆ. ಹಾಗಾದ್ರೆ ಈ ಒಂದು ಮಹಾ ಅಧಿವೇಶನ ರಾಜ್ಯ ರಾಜಕೀಯದಲ್ಲಿ ಯಾವ ರೀತಿ ಬದಲಾವಣೆಗೆ ಮುನ್ನುಡಿ ತರೋದಕ್ಕೆ, ಬದಲಾವಣೆಯ ಹಾದಿಯನ್ನ ಹಿಡಿಯೋದಕ್ಕೆ ಮುಂದಾಗುತ್ತೆ? ಶಾಮನೂರು ಶಿವಶಂಕರಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ಶಕ್ತಿ ಪ್ರದರ್ಶನ ಏನಿದೆ, ವೀರಶೈವ ಮಹಾಸಭೆಯ ಮಹಾ ಅಧಿವೇಶನ, ಹಾಗಾದ್ರೆ ಯಾವ ರೀತಿ ನಡೆಯುತ್ತೆ? 3 ಲಕ್ಷಕ್ಕೂ ಹೆಚ್ಚು ಜನರನ್ನು ಸೇರಿಸಬೇಕು ಅನ್ನುವಂತ ಅಧಿವೇಶನ ಇದು. ಯಾಕೆಂದ್ರೆ ಈ ಜಾತಿ ಗಣತಿ ವರದಿ ರಿಲೀಸ್ ಆಗ್ಬಿಟ್ರೆ ವೀರಶೈವ ಲಿಂಗಾಯತರಿಗೆ ಮತ್ತೆ ಒಕ್ಕಲಿಗ ಸಮುದಾಯ, ಎರಡೂ ಸಮುದಾಯಗಳಿಗೂ ಕೂಡ ಎಫೆಕ್ಟ್ ಆಗುತ್ತೆ, ಅದರಲ್ಲೂ ಕೂಡ ದುಷ್ಪರಿಣಾಮ ಆಗುತ್ತೆ ಅನ್ನುವಂತಹ ಸಂದೇಶವೇ ಇದೆ, ಲೆಕ್ಕಾಚಾರ ಇದೆ. ಹಾಗಾಗಿ OBC ಸಮುದಾಯವನ್ನ ಎತ್ತಿ ಹಿಡಿಯುವಂತಹ ಈ ವರದಿ ಏನಿದೆ, ಜಾತಿ ಗಣತಿ ವರದಿ 2015ರಲ್ಲಿ ಕಾಂತರಾಜು ಅವರ ವರದಿ ಏನಿದೆ, ಅದು ಈಗಿನ ಕಾಲಕ್ಕೆ ಅಪ್ರಸ್ತುತ, ಅವೈಜ್ಞಾನಿಕ ಅನ್ನುವಂತಹ ಶಾಮನೂರು ಶಿವಶಂಕರಪ್ಪನವರ ವಾದ ಏನಿದೆ ಅದನ್ನ ಮತ್ತಷ್ಟು ಪ್ರಬಲ ಮಾಡಬೇಕು ಅನ್ನುವಂತಹ ಕಾರಣಕ್ಕೆ ಈ ಒಂದು ಅಧಿವೇಶನಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ದಾವಣಗೆರೆಯ MBA college ಮೈದಾನದಲ್ಲಿ ಡಿಸೆಂಬರ್ 24ನೇ ತಾರೀಕು 24ನೇ ಮಹಾ ಅಧಿವೇಶನ ಇದು, ಅದಕ್ಕೆ ಕರೆಯನ್ನ ಕೊಟ್ಟಿದ್ದಾರೆ. ಈ ಮೂಲಕ ವೀರಶೈವ ಕಹಳೆಯನ್ನ ಮೊಳಗಿಸ್ಬೇಕು. ಲೋಕಸಭಾ ಚುನಾವಣೆ ಹತ್ರ ಆಗ್ತಾ ಇದೆ, ಅದರ ಬೆನ್ನಲ್ಲೇ ಈ ಒಂದು ಮಹಾ ಅಧಿವೇಶನ ಮಾಡುವ ಮೂಲಕ ಲಿಂಗಾಯತರ ಕಡೆಗಣನೆ ಏನಿದೆ, ಕಡೆಗಣನೆ ಆಗದೆ ಇರೋ ರೀತಿ ನೋಡ್ಕೋಬೇಕು ಅನ್ನುವಂತ ಕಾರಣಕ್ಕೆ ಲಿಂಗಾಯತರ ಪ್ರಾಬಲ್ಯ ಹೆಚ್ಚಾಗ್ಬೇಕು. ಲಿಂಗಾಯತರ ಬಗ್ಗೆ BJP ಇರ್ಬೋದು, Congress ಇರ್ಬೋದು, ಒಂದಷ್ಟು ತಾತ್ಸಾರವನ್ನ ಮಾಡ್ತಾ ಇದೆಯಲ್ಲ, ಅದರಲ್ಲೂ ಕೂಡ Congress ನಲ್ಲಿ ಅಧಿಕಾರವನ್ನ ಕೊಡ್ತಾ ಇಲ್ಲ ಅನ್ನುವಂತ ಕೂಗೇನಿದೆ ಲಿಂಗಾಯತ ಜನರಿಗೆ, ಲಿಂಗಾಯತ ಅಧಿಕಾರಿಗಳಿಗೆ. ಹಾಗಾಗಿ ಲಿಂಗಾಯತರ ಪರವಾಗಿ ಮತ್ತಷ್ಟು ಮನವೊಲಿಕೆ ಮಾಡುವಂತ ಕೆಲಸವನ್ನ ಈಗ ಶಾಮನೂರು ಶಿವಶಂಕರಪ್ಪನವರು ಮಾಡೋಕ್ ಹೊರಟಿದ್ದಾರೆ.